Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತು ಕೂಡ ಒಂದು ಡೈಲಿ ವ್ಲಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಬೆಳಬೆಳಿಗ್ಗೆನೇ ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ದೀನಿ. ಸ್ವಲ್ಪ ಮನೆ ಕ್ಲೀನಿಂಗ್ ಅಂತ ಹೇಳಿ ವಾಷಿಂಗ್ ಮಿಷಿನ್ ಮೇಲೆ ಇದ್ದಂತಹದನ್ನೆಲ್ಲ ತೆಗೆದಾಕಿ ಅಲ್ಲಿರೋ ಬಾಕ್ಸ್ಗಳನ್ನ ಕ್ಲೀನ್ ಮಾಡಿದ್ದೀನಿ. ಹಾಗೆ ಫ್ಲವರ್ ವಾಸ್ಗಳೇನಿದೆ ಅದನ್ನು ಕ್ಲೀನ್ ಮಾಡಿದ್ದೀನಿ. ಈ ಕಡೆ ಎಣ್ಣೆ ಎಲ್ಲ ಇಟ್ಬಿಟ್ಟಿದ್ದೆ, ಆ ಎಣ್ಣೆದೆಲ್ಲ ತೆಗೆದಾಕಿದ್ದೀನಿ. ಆ ಬಾಕ್ಸ್ಗಳು ಕೂಡ ಕ್ಲೀನ್ ಮಾಡಿದ್ದೀನಿ. ಸೊ ಕಂಪ್ಲೀಟ್ಲಿ ಕ್ಲೀನ್ ಆದಮೇಲೆ ಇವಾಗ ನೆಕ್ಸ್ಟು ಅಡುಗೆ ಮನೆಗೆ ಬಂದೆ. ಆ್ಯಸ್ ಯೂಶ್ವಲ್ ತೊಳೆದಿಟ್ಟಿರೋ ಪಾತ್ರೆಗಳೆಲ್ಲ ನೀಟಾಗಿ ಜೋಡಿಸಿ ಆನಂತರ ನನ್ನ ಮಕ್ಕಳ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಮಕ್ಕಳ ಜೊತೆ ಕೆಳಗಡೆ ಮನೆಗೆ ಬಂದೆ. ಕೆಳಗಡೆ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಂಗೆ ನಮ್ಮ ಮನೆಗೆ ಪಾರ್ಸಲ್ ಬಂದಿತ್ತು. ಏನು ಪಾರ್ಸಲಪ್ಪ ಅಂತ ನೋಡಿದ್ರೆ ನಮ್ಮ ಮನೆಗೆ ಬಾತ್ರೂಮ್ಗೆ ಹಾಕೋದಕ್ಕೆ ಒಂದು ಹ್ಯಾಂಗಿಂಗ್ ಮೀನ್ ಸ್ಟ್ಯಾಂಡ್ ನನ್ನ ತರಿಸಿದ್ದೆ. ಬಟ್ ಎರಡು ಸ್ಟ್ಯಾಂಡ್ಗಳನ್ನ ತರಿಸಿದ್ದೆ. ಅದ್ರ ಕತೆ ಏನಾಯಿತು ಅಂತ ನೀವೇ ನೋಡಿ.
ಇದು ನಾನು ಆರ್ಡ್ರ್ ಮಾಡಿರೋದು 700 ರೂಪಾಯಿ. ಇದು ನೀವು ಆರ್ಡ್ರ್ ಮಾಡೋದು 650 ರೂಪಾಯಿ.
ನಾವು ಡೋರ್ ಐತೆ ಅಂತ ಆರ್ಡರ್ ಮಾಡಿದ್ದಿದ್ದು ಇನ್ನೊಂದು.
ಬರೀ ಒಂದೇ ಒಂದು ಎಷ್ಟು ಚಿಕ್ಕದಕ್ಕೆ ಅಷ್ಟು ದುಡ್ಡು ಕೊಡಬೇಕಾ?
600 ರೂಪಾಯಿ ಮಾತ್ರ ಇದು ಕೊಡ್ಬೋದು, ಬಟ್ ಏನಂದರೆ ಸಾಲಿಡಾಗಿ ಹೋಯ್ತು.
ಇದು 600 ರೂಪಾಯಿ ನೋಡ್ಲಾ ನೋಡೋಣ. ಇದಂತೂ ಯಪ್ಪ 650 ಇದು. ಇದು 700, ಇದು 650. ಯಾರು ಕೊಡ್ತಾರೆ ಇದು 650? ಇಷ್ಟು ಚಿಕ್ಕದಾಗಿದೆ.
ರಿಟರ್ನ್ ಐಟಮ್ ಎಲಿಜಿಬಲ್ 11 ಜನವರಿವರೆಗೆ.
ಫೈನಲಿ ಫುಲ್ಲು ಕನ್ಫ್ಯೂಷನ್ ಆಗಿ ಎರಡನ್ನೂ ಕೂಡ ರಿಟರ್ನ್ ಮಾಡಿಬಿಟ್ವಿ. ಆ್ಯಕ್ಚುಲಿ ರಿಟರ್ನ್ ಇರಲಿಲ್ಲ, ಆದರೂ ಕೂಡ ಮಾತಾಡಿ ರಿಟರ್ನ್ ಮಾಡಿದ್ದಾಯಿತು. ಇದು ಬಂದುಬಿಟ್ಟು ನ್ಯೂ ಇಯರ್ ಸೆಲೆಬ್ರೇಷನ್ನ ಆ್ಯಕ್ಚುಲಿ ಥರ್ಡ್ ಫೋರ್ತ್ ಡೇಟಲ್ಲಿ ಮಾಡಿದರು ಇವ್ರ ಸ್ಕೂಲ್ನಲ್ಲಿ.
ನ್ಯೂ ಇಯರ್.
ಸ್ಕೂಲ್ ರಿಓಪನ್ ಆದ ತಕ್ಷಣ, ಅಂದರೆ ಕ್ರಿಸ್ಮಸ್ ಹಾಲಿಡೇಸ್ ಕೊಟ್ಟಿದ್ದರು. ಅದಾದಮೇಲೆ ಅವರು ಒಂದು 2 ಡೇಸ್ ಬಿಟ್ಟು ಸ್ಕೂಲನ್ನು ಓಪನ್ ಮಾಡಿದರು. ಆವಾಗ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತೇಳಿ ಸೆಲೆಬ್ರೇಟ್ ಮಾಡಿದರು. ಮಕ್ಕಳಿಗೆ ಡ್ಯಾನ್ಸು, ಫನ್ನು, ಸ್ನ್ಯಾಕ್ಸು ಎಲ್ಲ ಕೂಡ ಕೊಟ್ಟಿದ್ದರು. ಸೊ ಅದ್ರ ವೀಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸಾಧ್ಯ ಆದರೆ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಬಂದ್ಬಿಟ್ಟು ನಾನು ಮೀಶೋಯಿಂದ ತರಿಸಿದ್ದೆ. ಈ ನಡುವೆ ನಾನು ಮೀಶೋಯಿಂದ ಏನೂ ಶಾಪ್ ಮಾಡ್ತಾಯಿಲ್ಲ, ಆದರೂ ನೋಡೋಣ ಅಂತ ಹೇಳಿ ತರಿಸಿದ್ದೆ. ಚೆನ್ನಾಗಿತ್ತು ಅಂತ ಇಟ್ಕೊಂಡೆ. ಇದು ಬಂದ್ಬಿಟ್ಟು ನ್ಯೂ ಇಯರ್ ಸೆಲೆಬ್ರೇಷನ್ ದಿನ ನನ್ನ ಮಗನಿಗೆ ನೀಟಾಗಿ ಕೋಟ್ ಹಾಕಿ ಕಳಿಸಿದ್ದೆ. ನೀವು ನೋಡಿದ್ರೆ ನೆನಪಾಗ್ತಾ ಇರ್ಬೋದು. ಇದು ಬಂದು ಅವನ 1 ಇಯರ್ ಬರ್ಡೇ ಬ್ಲೇಸರು. ಬಟ್ ಆವಾಗ ನಾವು ಸ್ವಲ್ಪ ದೊಡ್ಡ ತೊಗೊಂಡು ಅವನಿಗೆ ಅದನ್ನು ಸ್ಟಿಚ್ ಮಾಡಿಸಿದ್ವಿ. ಇವಾಗ ಸ್ವಲ್ಪ ಸ್ಟಿಚ್ ಬಿಚ್ಕೊಂಡ್ವಿ, ಇವಾಗ ಆರಾಮಾಗುತ್ತೆ. ಸೊ ಯಾಕೆಂದರೆ 1 ಇಯರ್ ಬರ್ಡೇಗಾಗಿ ಬಿಸಾಡೋದಕ್ಕೆ ನಮಗೆ ಬೇಜಾರಿತ್ತು. ಸೊ ಹಾಗಾಗಿ ಸ್ವಲ್ಪ ದೊಡ್ಡದೇ ತೊಗೊಂಡು ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ವಿ. ಸೊ ಇವಾಗಂತೂ ತುಂಬ ಮುದ್ದಾಗಿ ಕಾಣಿಸ್ತಾನೆ ಅದರಲ್ಲಿ. ಸೊ ಅವತ್ತಿನ ಸೆಲೆಬ್ರೇಷನ್ ಮುಗೀತು. ಇಲ್ಲಿ ನೋಡಿ ಇವರಿಬ್ಬರ ಕಾನ್ವರ್ಸೇಷನ್ ಎಷ್ಟು ಚೆನ್ನಾಗಿದೆ ಅಂತ. ನಾನು ಹೇಗೆ ಮುದ್ದು ಮಾಡಿ ಊಟ ಮಾಡಿಸ್ತೀನಿ, ಗದರಿಸಿ ಊಟ ಮಾಡಿಸ್ತೀನಿ, ನನ್ನ ಮಗ ಕೂಡ ಅದೇ ಫಾಲೋ ಮಾಡ್ತಾ ಇದ್ದಾನೆ.
ಅದೇನೋ ಹೇಳ್ತಾ ಇದ್ದಾನೆ, ಹೇಳ್ಕೊಂಡು ತಿನ್ಸು. ಏ ಅದಲ್ಲ ಕಣೋ, ಅದೇನೋ ಕೊಡ್ತೀನಿ ಅಂತಂದಲ್ಲ.
ತಾತ ಸುತ್ತಿದೆ. ಇನ್ನು ಇನ್ನು ಪುಟ್ಟು ಇನ್ನು ಇನ್ನು ಪಟಾಕಿ ಸಿಗ್ತಾ ಇದೆ. ಬಿಸಿತಾ ಅಲ್ಲ ತಿನ್ನು.
ಇನ್ನು ಯಾಕೆ ತಿಂದೇ ಇಲ್ಲ? ಇಲ್ಲಿಗೆ ತಗೋ ಬಂದಿದ್ಯಾ ಇದು?
ನಂಗೆ ಭಾಳ ಆಯ್ತು.
ಹಾ.
ನಂಗೆ ಭಾಳ ಆಯ್ತು.
ಯಾಕೆ ಇಷ್ಟು ಚೆನ್ನಾಗಿದೆಯಲ್ಲ?
ನಂಗೆ ಭಾಳ.
ಆಮೇಲೆ ತಿಂತೀಯಾ ಆಮೇಲೆ?
ಪಾಪಿ ಇನ್ನೊಂದು ಪಾಪು ಉಂಟು ಅಮ್ಮ. ಪಾಪು.
ಆಮೇಲೆ.
ಇದು
ಎತ್ಕೊಬಾ, ನಿನ್ನ ರಿಮೋಟ್ ಎತ್ಕೊಬಾ. ಅಲ್ಲಿ ಇಬ್ರಿಗೂ ತಿನ್ಸ್ಕೊಡ್ತೀನಿ ಸತಿ, ಕೊಡು.
ನಾನು ತಿಂತೀನಿ.
ನೀ ತಿಂತೀಯ? ಕೂತ್ಕೊಂಡು ತಿನ್ನು ಹಂಗಾರೆ ಕೆಳಗಡೆ. ನಡಿ ಮಲ್ಕೊಳ್ಳೋಣ. ಏನಾಗಿ? ಏ ಹ್ಞೂ ಏನಿನ್ ಅಲ್ತಾ ನಲಿತ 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 ನಲಿತಾವಳೆ. ಸರಿ ನಡಿ ಮಲ್ಕೊಳ್ಳೋಣ. ಇದು ಅಂತ ಮಲ್ಕೊಳ್ಳೋಣ ಅಂತಿದ್ದು, ಕುಣಿಯೋಣ ಅಂತಲ್ಲ. ಏನದು ಏನದು? ಜಾನಿ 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 ಹೇಳು ಹೇಳು. ಜಾನಿ ಜಾನಿ. ಓಯ್, ಎದ್ ಬಾ ಮಲ್ಕೊಳ್ಳೋಣ, ಎದ್ ಬಾ. ಲಾಲಿಗ ಕೊಡ್ತೀನಿ. ಲಾಲಿ ಬೇಡವಾ? ಲಾಲಿ, ಹಾಂ, ಲಾಲಿ ಬೇಡವೇನೆ? ಸೊ ಹಾಗೆ ಸ್ಯಾಟರ್ಡೆ ಸಂಡೇ ಬಂತಲ್ವ, ಸೊ ಶುಕ್ರವಾರ ನೈಟು ನಾವು <laughs> ಮೂವಿ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಹೋಗಿ ಮೂವಿ ನೋಡಿ. ನಮಗಿನ್ನೂ ಪುಟ್ಟ ಮಕ್ಕಳಾಗಿರೋದ್ರಿಂದ ನಾವು ಮನೆಯಲ್ಲಿ ಆ ಮಕ್ಕಳನ್ನ ಫುಲ್ಲು ಆಟ ಆಡೋದಕ್ಕೆ ಆಟ ಸಾಮಾನೆಲ್ಲ ಕೊಟ್ಟು ಲೈಟ್ ಆಫ್ ಮಾಡಿ ಪಾಪ್ಕಾರ್ನ್ನ ಮಾಡಿಕೊಂಡು ನೋಡ್ತಾ ಇದ್ವಿ ಮೂವಿನ. ನಾವು ಫಸ್ಟ್ ಡೇ ಫಸ್ಟ್ ಶೋ ಅಂತ ಎಲ್ಲ ಕಾಯ್ಕೊಂಡು ತುಂಬ ಮೂವಿಗಳನ್ನ ನೋಡಿದ್ದೀವಿ. ವಾರ ಪೂರ್ತಿ ಮೂವಿ ನೋಡಿದ್ವಿ, ವಾರಕ್ಕೆ 3 ಮೂವಿ ನೋಡಿದ್ದೀವಿ ಥಿಯೇಟ್ರ್ನಲ್ಲೇ ಹೋಗಿ. ಸೊ ಹಾಗಾಗಿ ಈಗ ಟೈಮು 2 ಪುಟಾಣಿ ಮಕ್ಕಳಿದೆ, ಮನೇಲಿ ನೋಡೋವಂಥ ಟೈಮು. ಮೂವಿನ ಥಿಯೇಟ್ರಲ್ಲಿ ಹೋಗಿ ನೋಡೋ ಅಷ್ಟು ಇವಾಗ ಸಾಧ್ಯನೇ ಇಲ್ಲ. ಸೊ ಕಾಂತಾರ ಮೂವಿನೇ ಲಾಸ್ಟ್ ಅಂದ್ಕೊಳ್ಳಿ. ಸೊ ಮನೆಯಲ್ಲೇ ಆದಷ್ಟು ಸಂಡೇ ಮತ್ತು ಸಾಟರ್ಡೆ ಕಂಪ್ಲೀಟಾಗಿ ಮೂವಿಗೆ ಟೈಮ್ ಕೊಟ್ಬಿಡ್ತೀವಿ. ಹಾಗೆಯೇ ಬನಾನ ತಿನ್ನಬೇಕು ಬನಾನ ತಿನ್ನಬೇಕು ಅಂತ ಹೇಳ್ತಿದ್ದ ಅಂತ ಬನಾನ ತೊಗೊಂಡು ಬಂದಿದ್ದೆ. ಹಾಗೆ ಬದನೆಕಾಯಿ ಮತ್ತು ಅವರೇಕಾಯಿ ವಾಂಗಿಬಾತ್ ಮಾಡೋಣ ಅಂತ ಹೇಳಿ ತಂದೆ, ಮಾಡಿಲ್ಲ. ಆದಷ್ಟು ಬೇಗ ಮಾಡಿ ರೆಸಿಪಿನ ಹಾಕ್ತೀನಿ. ಸರಿ, ರೆಸಿಪಿ ಹಾಕಲ್ಲ, ಮಾಡಿರೋ ವೀಡಿಯೋನ ಮಾತ್ರ ಹಾಕ್ತೀನಿ. ಹಾಗೆ ಒಂದು ತರಕಾರಿ ಕಟ್ ಮಾಡೋ ಅಂತಹ ಬೋರ್ಡ್ ತರಿಸಿದ್ದೆ. ತುಂಬ ದಿನಗಳಿಂದ ತರಿಸ್ಬೇಕು ತರಿಸ್ಬೇಕು ಅಂತಿದ್ದೆ, ತರಿಸ್ಕೊಂಡಿರಲಿಲ್ಲ. ಹಾಗೆ ಈ ಥರ ಆಯಿಲ್ ಬಾಟಲು ನೀವು ಆಲ್ರೆಡಿ ನನ್ನ ಒಂದು ಕಿಚನಲ್ಲಿ ನೋಡಿರ್ತೀರ. ಕಿಚನ್ದು ಚೆನ್ನಾಗಿದೆ. ದೇವ್ರ ಮನೇಲಿ ಸೇಮ್ ಬಾಟಲ್ ಇಟ್ಕೊಂಡಿದ್ದೀನಿ. ನಾನು ಇದನ್ನು 2 ತರಿಸ್ಕೊಂಡಿದ್ದೆ. ದೇವ್ರ ಮನೆ ಬಾಟ್ಲು ಬಿಸಿ ಏನೋ ಬಿಸಿ ಮಾಡೋದಕ್ಕೆ ಹೋಗಿ ಸ್ವಲ್ಪ ಹಾಳು ಮಾಡಿಬಿಟ್ಟಿದ್ದೀನಿ ನಾನೇ, ಇಲ್ಲಾಂದರೆ ಇನ್ನೂ ಬಾಳಿಕೆ ಬರ್ತಿತ್ತು ಅದು. ಸೊ ಹಾಗಾಗಿ ಒಂದೇ ಒಂದು ಬಾಟಲ್ ತರಿಸ್ಕೊಂಡೆ, ಸೇಮ್ ಅದನ್ನೇ ತರಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಹೇಳಿ. ಇದು ಬಂದು ಕಟ್ಟಿಂಗ್ ಬೋರ್ಡು ತರಿಸ್ಕೊಂಡೆ. ನನ್ನ ಹತ್ರ ಮರದ್ದಿರಲಿಲ್ಲ, ಪ್ಲಾಸ್ಟಿಕ್ದು ಯೂಸ್ ಮಾಡ್ತಾಯಿದ್ದೆ. ಹೇಳ್ತಾಯಿದ್ರು ಪ್ಲಾಸ್ಟಿಕ್ದು ಯೂಸ್ ಮಾಡಬೇಡಿ ಅಂತ, ಸೊ ಮರದ್ದು ಯೂಸ್ ಮಾಡೋಣ ಅಂತ ಹೇಳಿ ತರಿಸ್ಕೊಂಡೆ. ನೋಡ್ತೀನಿ ತುಂಬ ಪುಟಾಣಿಗಿದೆ ಅಂದ್ಕೊಂಡೆ, ಮೀಡಿಯಮ್ ಸೈಜಾರು ತರಿಸೋಣ ಅಂತ. ಆಮೇಲೆ ನೋಡಿದೆ, ನಾನು ನೋಡಿದ್ರೆ ಸ್ಮಾಲ್ ಸೈಜ್ ಆರ್ಡರ್ ಮಾಡಿಬಿಟ್ಟಿದ್ದೀನಿ. ಅಟ್ಲೀಸ್ಟ್ ನೀವು ಆರ್ಡರ್ ಮಾಡಿದ್ರೆ ಮೀಡಿಯಮ್ ಸೈಜ್ನ ಆರ್ಡರ್ ಮಾಡ್ಕೊಳ್ಳಿ. ಬಟ್ ಇವಾಗ ಕಟ್ ಮಾಡ್ತಾ ಕಟ್ ಮಾಡ್ತಾ ನಂಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಈ ಸ್ಮಾಲ್ ಸೈಜೇನೆ ಒಗ್ಗರಣೆಗೆ ಎತ್ತಿ ಆ ಒಂದು ಎತ್ತಿಡ್ಕೊಂಡು ಹಾಕೋದಕ್ಕೆ ಮತ್ತು ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಸ್ಮಾಲ್ ಸೈಜೇ ಚೆನ್ನಾಗಿದೆ ಅಂತ ನನಗೆ ಫೀಲ್ ಆಗ್ತಿದೆ. ನನಗೆ ಇದೊಂದು ಅಂತಲ್ಲ, ಯಾವ ವಸ್ತು ತೊಗೊಂಡ್ರು ನನಗೆ ತೊಗೊಂಡಾದಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು ಜಾಸ್ತಿ. ಇನ್ನೊಂದೇನಪ್ಪ ಬ್ಯಾಡ್ ನ್ಯೂಸ್ ಅಂದರೆ, ನನ್ನ ಮಗಳು ಬಿದ್ದು ಏಟ್ ಮಾಡ್ಕೊಂಬಿಟ್ಲು. ನಾನು ಅಲ್ಲೇ ಬಟ್ಟೆ ಮಡಿಸ್ತಾ ನಿಂತಿದ್ದೀನಿ, ಅಲ್ಲಿ ದೂರ ಹೋಗಮ್ಮ ಹೋಗಮ್ಮ ಅಂತ ಎಷ್ಟೇ ಹೇಳಿದ್ರು ಅಲ್ಲೇ ನಿಂತ್ಕೊಂಡು ಜಸ್ಟ್ ಕಾಲೆಡವಿ ಅಲ್ಲೇ ಬಿದ್ದೋಗ್ಬಿಟ್ಲು.
ಹೌದಾ? ಆಯ್ತು.
ಮತ್ತೆ ಹತ್ತಿದ್ಯಾ?
ಬೀಜ.
ಇಲ್ಲಿ ಬಿದ್ದಿದ್ಯಾ ಇವಾಗ ತಾನೇ? ಹತ್ಬೇಡ ಬಿಡು.
ನೀವು ನಂಬ್ತಿರೋ ಬಿಡ್ತಿರೋ, ಅವತ್ತು ಗುರುವಾರ ನನ್ನ ಮಗಳು ಬಿದ್ದು ಹಂಗೆ ಏಟ್ ಮಾಡ್ಕೊಂಡಿದ್ದು. ಅಪರೂಪಕ್ಕೆ ನಾನು ಅವತ್ತು ಪೂಜೆ ಮಾಡಿರಲಿಲ್ಲ. ಡೇಟ್ ಇದೆ ಅಂತ ಹೇಳಿ ನಾನು ಪೂಜೆನೇ ಮಾಡಿರಲಿಲ್ಲ. ಯೂಶ್ವಲಾಗಿ ಡೇಟ್ ಇದ್ದರೆ ಬೇಗ ಸ್ನಾನ ಮಾಡಿ ಬೇಗ ದೇವ್ರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಡ್ತೀನಿ, ಡೇಟ್ ಇದ್ದೆ ಅಂತ ಹೇಳಿಬಿಟ್ಟು. ಬಟ್ ಅವತ್ತು ಇದೇನೋ ಕಾರಣಕ್ಕೆ ನಾನು ಪೂಜೆ ಮಾಡಿರಲಿಲ್ಲ. ಆವಾಗಲೇ ನಂಗೆ ತುಂಬ ಬೇಜಾರಾಗೋಯಿತು. ಕೆಲವ್ರಿಗೆ ಸಿಲ್ಲಿ ಅನ್ನಿಸ್ಬೋದು, ಬಟ್ ನನಗೆ ತುಂಬ ನಂಬಿದ್ದೀನಿ. ಹಾಗಾಗಿ ನನಗೆ ಫೀಲ್ ಕೊಡುತ್ತೆ. ನನಗೆ 100% ನನಗೆ ಅದ್ರದ್ದು ಪಾಸಿಟಿವ್ ವೈಬ್ಸ್ ನಂಗೆ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ನಾನು ಪೂಜೆ ಮಾಡಿ ಕಾಣಿಕೆ ಹಾಕಿ ತಪ್ಪಾಯ್ತಪ್ಪ ಅಂತ ಕೇಳಿಕೊಂಡೆ.
ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಮಕ್ಕಳು ತಿಂತಿದ್ರೆ ಬೇಡ. ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಬೇಯಿಸಿರುವಂತಹ ಬೇಯಿಸಿಟ್ಟಿರುವಂತಹ ಅವರೆಕಾಯಿ, ರಾಗಿ ಹಿಟ್ಟು, ಉಪ್ಪು, ಜೀರಿಗೆ, ಅಜ್ವಾನ, ಉಪ್ಪು, ಜೀರಿಗೆ, ಅಜ್ವಾನ ಇಷ್ಟು ಹಾಕ್ಕೊಂಡು ಕಲಿಸ್ಬಿಟ್ಟು ಮಸಾಲ ರೊಟ್ಟಿ, ರಾಗಿ ರೊಟ್ಟಿ ಹಾಕ್ತಾಯಿದ್ರೆ ಹೆಂಗಿರುತ್ತೆ ಅಂತ ನಾಳೆ ತೋರಿಸ್ತೀನಿ.
ಬರ, ಹಾಲು ಕೊಡ್ತೀನಿ ಮನಿಕ ಬಾ.
ಟು ಬಿ ಫ್ರ್ಯಾಂಕ್, ಸಖತ್ತಾಗಿತ್ತು ರಾಗಿ ರೊಟ್ಟಿ. ನನ್ನ ಮಕ್ಕಳುಗಳು ಕೂಡ ನನ್ನ ಕಾಳು ಮಾಡಿ ತಿನ್ನಿಸಿ ರಾಗಿ ರೊಟ್ಟಿನ ತಿಂದಿರೋದು ನಂಗಂತೂ ಸಖತ್ ಖುಷಿಯಾಗೋಯಿತು. ನನ್ನ ಮಗ ಇಷ್ಟಪಟ್ಟು ತಿಂತಾನೆ, ನಾನು ಏನು ಮಾಡಿದ್ರು. ಇವನ್ ನನ್ನ ಮಗಳು ಕೂಡ ರಾಗಿ ರೊಟ್ಟಿನೇ ತಿಂದಳು. ಅದಾದಮೇಲೆ ನನ್ನ ಹಸ್ಬೆಂಡು ರಿಲಯನ್ಸ್ಗೆ ಹೋದರು, ಏನೋ ಆಫರ್ ನಡೀತಾ ಇದೆ.
ನೋಡು, ಇವೆಲ್ಲ ಬೈ ಒನ್ ಗೆಟ್ ಒನ್ ಅಂದರೆ ಹತ್ತತ್ರ ಎಕ್ಸ್ಪೈರಿ ಡೇಟ್ ಇದೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಈ ಫೇಸ್ ವಾಶ್ಗಳೆಲ್ಲ ಬೈ ಒನ್ ಗೆಟ್ ಒನ್ ಕೊಟ್ಟಿದ್ದಾರೆ.
ಸೊ ಈ ಥರ ನನಗೆ ಮೆಸೇಜ್ ಮಾಡಿದರು, ಏನಾದ್ರು ಬೇಕಾ ಅಂತ.
ಟಿಶ್ಯೂನೂ ಇದೆ.
ನಾನು ಏನೂ ಬೇಡಿ ಅಂತ ಹೇಳಿದೆ.
ಇದು ಇದಿದೆ. ಈ ತಗೊಂಡಿದ್ದೀನಿ ಪಾತ್ರೆ.
ಯಾಕಂದರೆ ನಮ್ಮ ಎಸ್ಟಿಮೇಷನ್ನು ನಮ್ಮ ಬಡ್ಜೆಟ್ ಮೀರಿ ಓಡೋಗಿತ್ತು. ಹಾಗಾಗಿ ಇರೋದೇ ಸಾಕಪ್ಪ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡೋಣ, ಏನು ಬೇಡಿ ಅಂತ ಹೇಳಿದೆ. ಬಟ್ ಕೇಳಬೇಕಾದ್ರೆ ಮೆಟ್ರೋಗೆ ಹೋಗಿ ದಿನಸಿ ಸಾಮಾನು ತರೋಣ ಅಂತಿದ್ರು. ಬಟ್ ಮೇನ್ ಬೇಕಾಗಿರೋ ಕಾಳುಗಳೆಲ್ಲ ಇದೆ. ತಿಂಡಿಗೆ ಬೇಕಾಗಿರೋದು ಎಲ್ಲೋ ಒಂದು ಒಂದು ಖಾಲಿ ಆಗ್ತಾ ಇದೆ. ಅದನ್ನು ಹಾಗೆ ತರಿಸ್ಕೊಂಡ್ರು ಇನ್ನೂ ಒಂದು ತಿಂಗಳು ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿದೆ. ಆ್ಯಕ್ಚುಲಿ ಜನವರಿ ಎಂಡಿಗೆ ಹೋಗೋಣ, ಇಲ್ಲ ಫೆಬ್ರವರಿ ಸ್ಟಾರ್ಟಿಂಗ್ ಹೋಗೋಣ ತರೋದಕ್ಕೆ ಅಂತ ಹೇಳಿದೆ. ಆಲ್ಮೋಸ್ಟ್ 3 ಮಂತ್ಸ್ ಕಂಪ್ಲೀಟ್ ಆಗ್ತಾ ಇದೆ ನಾವು ದಿನಸಿ ಸಾಮಾನು ತಂದು. ಸೊ ಇದಕ್ಕೆ ಇವಾಗ ಇನ್ನೂ ಪೋಸ್ಟ್ಪೋನ್ ಮಾಡಿ ಫೆಬ್ರವರಿ ಎಂಡಿಗೆ ಹೋಗೋಣ ಅಂತ ಸೋಪೆಲ್ಲ ತರಿಸ್ಕೊಂಡೆ. ಸೋಪು, ಮಖಾನ ಎಲ್ಲ ತರಿಸ್ಕೊಂಡೆ. ಹಾಗೆ ಒಂದೊಳ್ಳೆ ಊಟ ಮಾಡಿದ್ವಿ. ಅದು ಕೂಡ ಅವರೆಕಾಳು ಸಾಂಬಾರು, ಅನ್ನ. ಅವರೆಕಾಳು ಮೇಳ ನಡೀತಿದೆ ನಮ್ಮ ಮನೇಲಿ. ಆ್ಯಕ್ಚುಲಿ ಅವರೇ ಮೇಳಕ್ಕೆ ಹೋಗಬೇಕು ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಹೋಗೋಕ್ಕೆ ಆಗಲಿಲ್ಲ. ಹೇಳಿದ್ನಲ್ವಾ, ತುಂಬ ಸುತ್ತಾಡ್ಬಿಟ್ಟಿದ್ವಿ. ಸೊ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿಕೊಂಡು ಮನೆಯಲ್ಲೇ ಅವರೆಕಾಯಿಂದ ರಾಗಿ ರೊಟ್ಟಿ ಮಾಡಿದ್ದೀನಿ, ಅವರೆಕಾಯಿಂದ ಸಾಂಬಾರು ಮಾಡಿದ್ದೀನಿ, ಹಾಗೆ ಅವರೆಕಾಯಿನಿಂದ ದೋಸೆ ಮಾಡಿದ್ದೀನಿ. ದೋಸೆನ ಅಲ್ಲಿ ಹೇಗೆ ಮಾಡ್ತಾರೆ ನೋಡಿಕೊಂಡು ಎಲ್ಲ ಚೆಕ್ ಮಾಡಿಕೊಂಡು ಹಾಗೇ ಮಾಡಿದ್ದೆ. ತುಂಬ ಅಂದರೆ ತುಂಬ ಸಖತ್ತಾಗಿತ್ತು ಅವರೆಕಾಯಿ ದೋಸೆ ಮಾತ್ರ. ಅದಕ್ಕೆ ಮೊಸರು ಮತ್ತು ಉಪ್ಪಿನಕಾಯಿ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಟ್ರೈ ಮಾಡಿದ್ರು, ನಾನು ಚಟ್ನಿ ಹಾಕ್ಕೊಂಡೆ ತಿಂದೆ. ಹಾಗೆ ತಿಂದ್ರೂ ಕೂಡ ಸೂಪರ್ವಾಗಿತ್ತು. ಸೊ ಅವರೆಕಾಯಿ ದೋಸೆ. ಇನ್ನೂ ಒಂದು ನಾನು ಮಾಡಿಲ್ದೇ ಇರೋದು ಏನಪ್ಪ ಅಂತ ಹೇಳಿದ್ರೆ ಅವರೆಕಾಯಿ ವಾಂಗಿಬಾತು. ಅದನ್ನು ಕೂಡ ನಾಳೆ ಟ್ರೈ ಮಾಡ್ತಾಯಿದ್ದೀನಿ. ಟ್ರೈ ಮಾಡಿದ್ಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವರೆಕಾಯಿಂದ ದೋಸೆ ಕೂಡ ಮಾಡಿದೆ, ಆದರೆ ಅವರೆಕಾಯಿಂದ ಸ್ಯಾಂಡ್ವಿಚ್ ಮಾಡಿದೆ ಅಂದರೆ ನಂಬ್ತೀರಾ? ಖಂಡಿತವಾಗ್ಲೂ ಮಾಡಿದ್ದೀನಿ ಅದನ್ನು ಕೂಡ. ಬಟ್ ಸ್ವಲ್ಪ ಸ್ವಲ್ಪ ಕಾಳು ಯೂಸ್ ಮಾಡಿದ್ದೆ. ಇದು ಬಂದ್ಬಿಟ್ಟು ಅವರೆಕಾಯಿಗೆ ಗ್ರೇವಿ, ಅವರೆಕಾಯಿ ಗ್ರೇವಿ ದೋಸೆಗೆ. ಇದಂತೂ ಮಸ್ತಾಗಿತ್ತು. ಅನ್ನ ಕಲ್ಸ್ಕೊಂಡು ತಿಂದ್ರೂ ಕೂಡ ಸಖತ್ತಾಗಿತ್ತು. ನೆಕ್ಸ್ಟ್ ನಾನು ಅವರೆಕಾಯಿ ವಾಂಗಿಬಾತ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ವೆಯ್ಟ್ ಮಾಡ್ತಾಯಿರಿ. Bye, thanks for watching.